ಪಶುಸಂಗೋಪನೆಯಲ್ಲಿ ಅನೌಪಚಾರಿಕ ಶಿಕ್ಷಣ ಹೇಗಿರಬೇಕು? ಒಂದು ಶಿಕ್ಷಣದಲ್ಲಿ ಮೂರು ಆಯಾಮಗಳು ಇರ್ತವೆ. ಆಗಲೇ ನಾವು ಮಾತಾಡ್ತಾ ಇದ್ದೆವು. ಶಿಕ್ಷಣ ಅಂತ ಕೇಳಿದ್ರೆ ಎರಡು ಥರದ ಶಿಕ್ಷಣ ಇರ್ತದೆ. ಈಗ ಎಸ್ ಎಸ್ ಎಲ್ ಸಿ ಮುಗಿಸ್ತೀವಿ, ಪಿ ಯು ಸಿ ಮುಗಿಸ್ತೀವಿ, ಡಿಗ್ರಿ ಮುಗಿಸ್ತೀವಿ. ಇದನ್ನು ನಾವು ಫಾರ್ಮಲ್ ಎಜುಕೇಶನ್ ಅಂತ ಕರಿತೀವಿ, ಔಪಚಾರಿಕ ಶಿಕ್ಷಣ ಅಂತ ಕರಿತೀವಿ. ಇಲ್ಲಿ ಡಿಗ್ರಿ ಸರ್ಟಿಫಿಕೇಟು ಕೊಡ್ತಾರೆ ಅಲ್ವಾ? ಇನ್ನೊಂದು ಥರದ ಶಿಕ್ಷಣ ಬರ್ತದೆ, ಅದನ್ನ ಅನೌಪಚಾರಿಕ ಶಿಕ್ಷಣ ಅಂತ ಕರಿತೀವಿ. ಅದು ಏನು ನಿಮಗೇನು ಕೊಡ್ತಾ ಇದೀವಲ್ಲ, ಇದು ಅನೌಪಚಾರಿಕ ಶಿಕ್ಷಣ. ನೀವೇನು ರೈತರಿಗೆ ಕೊಡ್ತೀರಲ್ಲ, ಅದು ಅನೌಪಚಾರಿಕ ಶಿಕ್ಷಣ. ಈ ಅನೌಪಚಾರಿಕ ಶಿಕ್ಷಣದಲ್ಲಿ ಮೂರು ಆಯಾಮಗಳನ್ನು ಗಮನದಲ್ಲಿಟ್ಕೊಂಡು ಶಿಕ್ಷಣ ಕೊಡಬೇಕು. ಯಾವ ಮೂರು ಆಯಾಮಗಳು ಅಂತ ಕೇಳಿದ್ರೆ ಜ್ಞಾನ, ಕೌಶಲ್ಯ, ಮನೋಭಾವ. ಒಂದು ವಿಷಯದ ಕುರಿತು ಜ್ಞಾನವನ್ನ ಕೊಡಬೇಕಾಗುತ್ತೆ. ಅದನ್ನೇ ನಾವು ಇಂಗ್ಲಿಷ್ನಾಗ ನಾಲೆಜ್ ಅಂತ ಕರಿತೀವಿ. ಜ್ಞಾನವನ್ನ, ಜ್ಞಾನ ಅಂತಂದ್ರೆ ಏನಪ್ಪಾ ಅಂತ ಕೇಳಿದ್ರೆ ಎಚ್ ಎಫ್ ತಳಿಯ ಆಕಳು ಅತಿ ಹೆಚ್ಚು ಹಾಲನ್ನು ಕೊಡುತ್ತದೆ, ಇದು ಜ್ಞಾನ. ಉತ್ತಮ ಹಸುವನ್ನ ಆಯ್ಕೆ ಮಾಡೋದು ಕೌಶಲ್ಯ. ಉತ್ತಮ ತಳಿಯ ಲಕ್ಷಣಗಳು ಜ್ಞಾನ. ವಿಚಾರ ಅರ್ಥ ಮಾಡ್ಕೋರಿ ನೀವು, ಯಾಕಂದ್ರೆ ಇದನ್ನ ನೀವು ಅರ್ಥ ಮಾಡ್ಕೊಂಡಾಗ ಮಾತ್ರ ನೀವು ಅನೌಪಚಾರಿಕ ಶಿಕ್ಷಣವನ್ನ ಯಶಸ್ವಿಯಾಗಿ ಕೊಡ್ಲಿಕ್ಕೆ ಸಾಧ್ಯವಾಗುತ್ತೆ. ಸೊ ಜ್ಞಾನ, ಕೌಶಲ್ಯ, ಮನೋಭಾವ. ಜ್ಞಾನದಲ್ಲಿ ಜ್ಞಾನವನ್ನ ವರ್ಗಾವಣೆ ಮಾಡಬೇಕಾದ್ರೆ ನಾಲ್ಕಾರು ಅಂಶಗಳನ್ನ ಗಮನದಲ್ಲಿಡಬೇಕು. ಮೊದಲು ಜ್ಞಾನವನ್ನ ನೋಡೋಣ. ಜ್ಞಾನವನ್ನ ನಾವು ಯಾರಿಗೆ ನೀಡ್ತಾ ಇದ್ದೀವಿ ಅನ್ನೋದು ಕಲ್ಪನೆ ಇರ್ಬೇಕು ನಮಗೆ. ನಾನೀಗ ಪಶುಸಖಿಯರಿಗೆ ಜ್ಞಾನ ಕೊಡ್ತಾ ಇದ್ದೀನಿ. ನಾನು I will start education is a process of manifestation of individuals ಅಂದ್ರೆ ಏನು ಅರ್ಥ ಆಯ್ತಾ ನಿಮ್ಗೆ? ಇದನ್ನ ಯಾರಿಗೆ ಹೇಳ್ಬೇಕು ಹೇಳು? ಯಾರಿಗೆ ಹೇಳ್ಬೇಕು ಹೇಳು? ಡಾಕ್ಟ್ರಿಗೆ ಹೇಳ್ಬೇಕು. ನಾನು ಡಾಕ್ಟ್ರಿಗೆ ಹೇಳುವಂತ ಹಿಂಗೆ ಹೇಳ್ತೀನಿ. ನೀ ನಿಮಗೆ ಪಶುಸಖಿಯರಿಗೆ ಹೇಳಾಗ ಏನು ಹೇಳ್ಬೇಕು ನಾನು? ಜ್ಞಾನ ಅಂದ್ರೆ ನಿಮ್ಮ ಭಾಷೆಯಲ್ಲಿ ನಿಮಗೇನು ಅವಶ್ಯಕತೆ ಇದೆ, ಈಗ ನಾನು ಜ್ಞಾನ ಕೊಡ್ತಾ ಇದ್ದೀನಿ. ಹಂಗೆ ಒಬ್ಬ ರೈತ ಇರ್ತಾನೆ, ನೀವು ಒಬ್ಬ ಹೆಣ್ಮಗಳು ಇರ್ತಾಳೆ, ಕುರಿಯನ್ನ ಸಾಕಿರ್ತಾಳ ಆ ಹೆಣ್ಮಗಳು. ನೋಡಮ್ಮ, ಒಳ್ಳೆ ಎಚ್ ಎಫ್ ತಳಿ ಹಸುವನ್ನು ಸಾಕಿದರೆ ಹಾಲು ಬರುತ್ತೆ ಅಂತ ಅವಕ್ಕೆ ಹೇಳೋದ್ರ ಅವಶ್ಯಕತೆ ಇದೆ. ಕುರಿ ಮರಿಯನ್ನು ಯಾವಾಗ ಮಾಡಬೇಕು, ಕುರಿ ಮರಿಯನ್ನು ಹೆಂಗೆ ಸಾಕ್ಬೇಕು ಅನ್ನೋದು ಅಂದ್ರೆ ಯಾರಿಗೆ ನೀಡುತ್ತಿದ್ದೇವೆ ಎನ್ನುವುದರ ಕಲ್ಪನೆ ಇರಬೇಕು. ಎರಡನೇ ಕ್ವಶನ್, ಏತಕ್ಕೆ ನೀಡುತ್ತಿದ್ದೇವೆ? ಸುಮ್ ನಿಮ್ಗೆ ಗೊತ್ತಿದೆ ಅಂತ ನೀವು ನೀವು ಪಶುಸಖಿಯರಂದ್ಮೇಲೆ ಇಲ್ಲಿ ಒಂದು ಆರು ವಾರದ ಟ್ರೈನಿಂಗ್ನೇ ಬಹಳಷ್ಟು ಹಂದಿ, ನಾಯಿ, ಕುರಿ, ಕೋಳಿ ಎಲ್ಲ ಕಲ್ತಿರ್ತೀವಿ. ಆದ್ರೆ ಎಲ್ಲ ಹೇಳೋದಲ್ಲ, ಏತಕ್ಕೆ ನೀಡ್ತಾ ಇದ್ದೀವಿ. ಈಗಾಗಲೇ ಕುರಿ ಸಾಕ್ತಾ ಇರ್ತಾಳೆ, ಕುರಿಯನ್ನು ಚೆನ್ನಾಗಿ ಸಾಕ್ತಾ ಇರ್ತಾಳೆ ಆಯಮ್ಮ, ಅವಳಿಗೆ ಸಾಕಾಣಿಕೆ ಬಗ್ಗೆ ಹೇಳೋ ಅವಶ್ಯಕ ಆಗ್ತಾ ಇಲ್ವಾ? ಏತಕ್ಕೆ ನೀಡುತ್ತಿದ್ದೇವೆ ಎನ್ನುವುದರ ಕಲ್ಪನೆ ಇರಬೇಕು. ಜ್ಞಾನವನ್ನು ನೀಡುವ ಮೊದಲು ಯಾರಿಗೆ ನೀಡುತ್ತಿದ್ದೇವೆ ಹಾಗೂ ಏತಕ್ಕೆ ನೀಡುತ್ತಿದ್ದೇವೆ. ಮೂರನೇದು, ಏನನ್ನ ನೀಡುತ್ತಿದ್ದೇವೆ?
ಆದರೆ ನೀವು ನೀವು ಅವರಿಗೆ ಮಾರುಕಟ್ಟೆ ಬಗ್ಗೆ ಮಾತಾಡ್ತಾ ಇರಬೇಕಾದ್ರೆ ನಿಮಗೆ ಮೊದಲು ಕಲ್ಪನೆ ಇರಬೇಕು. ಕುರಿ ಮಾರೋದಂದ್ರೆ ಏನು, ಕುರಿಯ ಮಾರುಕಟ್ಟೆ ಎಲ್ಲಿ ಆಗುತ್ತೆ, ಕುರಿಯ ಮಾರುಕಟ್ಟೆ ಯಾವ ಥರ ಮಾಡಿದ್ರೆ ಲಾಭ ಆಗುತ್ತೆ, ಯಾರಿಗೆ ಮಾರಿದ್ರೆ ಲಾಭ ಆಗುತ್ತೆ, ಯಾವ ಏಜ್ನಾಗ ಮಾರಿದ್ರೆ ಲಾಭ ಆಗುತ್ತೆ, ಅದೆಲ್ಲ ಸುಮ್ಮನೆ ಹೇಳೋದಲ್ಲ. ಮಾರಿಬಿಡು ಅಂತ ಹೇಳ್ಬಿಟ್ರೆ ಜ್ಞಾನ ಅಲ್ಲ ಅದು. ಇವೆಲ್ಲ ಹೇಳ್ಬೇಕು. ಅದಕ್ಕೆ ಮಾರುಕಟ್ಟೆಯ ಆಯಾಮಗಳು. ಒಂದು ಕುರಿ ಮರಿಯ ಮಾರುವ ಆಯಾಮಗಳು ಏನೇನು ಹೇಳ್ರಿ? ಯಾರಿಗೆ ಮಾರಬೇಕು, ಎಲ್ಲಿ ಮಾರಬೇಕು, ಯಾವ ವಯಸ್ಸಿಗೆ ಮಾರಬೇಕು, ಯಾವ ರೇಟಿಗೆ ಮಾರಬೇಕು, ಮಿನಿಮಮ್ ಜ್ಞಾನ. ಇದೆಲ್ಲವನ್ನ ನಿಮಗೆ ಗೊತ್ತಿರ್ಬೇಕು, ಏನು ಕೊಡ್ತೀರಿ ಅಂತ. ಈ ಮೂರನ್ನ ಗೊತ್ತು ಮಾಡಿಕೊಂಡು ಜ್ಞಾನವನ್ನು ವರ್ಗಾವಣೆ. ಅರ್ಥ ಆಯ್ತಾ? ಯಾರಿಗೆ ಕೊಡುತ್ತಿದ್ದೇವೆ, ಏತಕ್ಕೆ ಕೊಡುತ್ತಿದ್ದೇವೆ, ಏನನ್ನ ಕೊಡ್ತಿದ್ದೇವೆ, ಜ್ಞಾನದ ವರ್ಗಾವಣೆ ಆಗ್ಬೇಕಾದ್ರೆ ಬಹಳ ಮುಖ್ಯ. ನಿಮ್ಮಲ್ಲಿ ನೀವು ಅಷ್ಟೊಂದು ನಿಮಗೆ ಇದರಲ್ಲಿ ಏನಪ್ಪ ನೀವು ಸರ್ ಎಲ್ಲ ನಮಗೇನು ಗೊತ್ತಾಗತ್ತೇನ್ರಿ? ಖಂಡಿತವಾಗೂ ನೀವು ಎನ್ ಎಲ್ ಎಂ ಯೋಜನೆ ಬಗ್ಗೆ ಮಾಹಿತಿ ಕೊಡಬೇಕಾಗಿಲ್ಲ, ಅಥವಾ ಯಾವುದೋ ಎಫ್ ಎಮ್ ಡಿ ಟ್ರೀಟ್ಮೆಂಟ್ ಬಗ್ಗೆ ಮಾಹಿತಿ ಕೊಡಬೇಕಾಗಿಲ್ಲ ಅವ್ರಿಗೆ. ನಿಮ್ಮ ಕೆಲಸ ಏನಪ್ಪ ಅಂತ ಕೇಳಿದ್ರೆ ದವಾಖಾನೆ ದಾರಿ ತೋರಿಸ್ಬೇಕು, ಡಾಕ್ಟ್ರ್ ಯಾವಾಗ ಬರ್ತಾರಂತ ಹೇಳ್ಬೇಕು, ಲಸಿಕೆ ಯಾವಾಗ ಹಾಕ್ತಾರಂತ ಹೇಳ್ಬೇಕು. ಆದ್ರೆ ಆ ಜ್ಞಾನದ ವರ್ಗಾವಣೆಗೆ ಸಾಧನಗಳನ್ನು ಬಳಸಬೇಕು. ನೀವು ಏನನ್ನ ಬಳಸಿ ಜ್ಞಾನ ವರ್ಗಾವಣೆ ಮಾಡ್ತೀರಿ, ಯಾರಿಗೆ, ಏತಕ್ಕೆ, ಏನನ್ನು ಏನನ್ನು ಬಳಸಿ ಜ್ಞಾನದ ವರ್ಗಾವಣೆ ಮಾಡ್ತೀರಿ. ಈಗ ಭಾಳ ಸರಳದ, ನೀವು ಸ್ಮಾರ್ಟ್ ವರ್ಕರ್ಸ್ ಆಗ್ಬೇಕು. ಮನೆ ಮನೆಗೆ ಹೋಗಿ ನಾವೊಂದ್ಸಲ ನಂಗೆ ಅಯ್ಯೋ ಪಾಪ ಅನಿಸ್ತು. ಮೊನ್ನೆ ನಾನು ಊರಾಗಿದ್ದೆ, ಹಳ್ಳಿಯಾಗ ಆಶಾ ಕಾರ್ಯಕರ್ತರು, ನಿಮ್ದು ಅವ್ರದ್ದು ಒಂದೇ ಇರೋದು. ಆ ಅಮ್ಮ ಎಲಿಫೆಂಟಸಿಸ್ ಟ್ಯಾಬ್ಲೆಟ್ ತಂದ್ರೆ ಯಾರು ತಗೊಳ್ತಾ ಇಲ್ಲ ಅನ್ಸುತ್ತೆ. ಗೌಡ್ರೆ ನಮ್ಮ ಬ್ರದರ್ ಹೇಳ್ತಾ ಇದ್ರು, ಇದನ್ನ ತಗೊಂಡೇ ಬಿಡ್ರಿ ನೀವು, ನೀವು ತಗೋರೇ ಬಿಡ್ರಿ, ಇಲ್ಲ ಸಹಿ ಮಾಡ್ರಿ, ನನ್ನ ಎದುರಿಗೆ ತಗೊಳ್ರಿ. ಅಂದ್ರೆ ಒತ್ತಾಯದ ಮೂಲಕ ಜ್ಞಾನ ವರ್ಗಾವಣೆ ಹಾಗೂ ಸರ್ವಿಸ್ ಕೊಡ್ತಾ ಇದ್ದಾರೆ. ಆ ಥರ ಆಗಬಾರ್ದು. ನಿಮ್ಮ ಜ್ಞಾನ ವರ್ಗಾವಣೆಯಲ್ಲಿ ನೀವು ಅಟ್ರಾಕ್ಷನ್ ಅನ್ನು ಕ್ರಿಯೇಟ್ ಮಾಡಿ. ಯಾವ ಥರ? ಈಗ ಎಲ್ಲ ಪಶುಪಾಲಕರದ್ದು ಒಂದು ವಾಟ್ಸಪ್ ಗ್ರೂಪ್ ಮಾಡ್ಕೋಬೇಕು. ಅವ್ರಿಗೆ ಎಫ್ ಎಮ್ ಡಿ ವ್ಯಾಕ್ಸಿನೇಷನ್ ಇದೆ, ಒಂದು ಅದೊಂದು ಯಾವುದೋ ಮಾಹಿತಿಯನ್ನು ವಾಯ್ಸ್ ರೆಕಾರ್ಡ್ ಮಾಡಿ ಕೊಟ್ಬಿಡ್ರಿ. ನನಗೆ ಗೊತ್ತು ಎಲ್ಲರೂ ನೋಡಲ್ಲ ಅಂತೇಳಿ, ಆದ್ರೆ ಅರ್ಧ ಮಂದಿ ಏನಾದರೂ ತಲುಪೋದು ಸರಳವಾಯ್ತಾ? ಯಾಕಂತ ಕೇಳಿದ್ರೆ ಒಂದು ಜ್ಞಾನದ ವರ್ಗಾವಣೆಗೆ ಪ್ರತಿ ನೂರು ಜನರಲ್ಲಿ ಒಂದು ಪರ್ಸೆಂಟೇಜ್ ಹೇಳ್ತೀನಿ ನಿಮಗೆ, ಸುಮಾರು ಮೂರು ಪರ್ಸೆಂಟ್, ಎರಡೂವರೆ ಮೂರು ಪರ್ಸೆಂಟ್ ಜನ ನೀವು ಕೊಡದೇ ಇದ್ರು ತಾವೇ ತಿಳ್ಕೊತಾರೆ. ಇನ್ನೊಂದು ಹದಿನಾರು ಪರ್ಸೆಂಟ್ ಜನ ಈ ಎರಡೂವರೆ ಪರ್ಸೆಂಟ್ ಇಂದ ಕಲಿತಾರೆ, ನೀವು ಬೇಕಾಗೇ ಇಲ್ಲ. ಈ ಉಳಿದಿರೋದಕ್ಕಷ್ಟೇ ನೀವು ಕೊಡಬೇಕು. ಅರ್ಥ ಆಯ್ತಾ? ಅದಕ್ಕೆ ನೀವು ಸಾಧನಗಳನ್ನು ಉಪಯೋಗಿಸ್ಬೇಕು, ವೇಗವಾಗಿ ಮುಟ್ಟಬೇಕು. ಅದಕ್ಕೆ ಸುಮ್ಮನೆ ಹೇಳಿದೆ, ವಾಟ್ಸಪ್ ಒಂದು ಸಾಧನ, ಮೊಬೈಲ್ ಇನ್ನೊಂದು ಸಾಧನ. ಈ ರೀತಿ ಜ್ಞಾನ ವರ್ಗಾವಣೆಯಲ್ಲಿ ನಿಮ್ಮ ಗಮ್ಯತೆ ಏನಿರಬೇಕು, ನಿಮ್ಮ ಲಕ್ಷ್ಯ ಏನಿರಬೇಕು ಅಂದ್ರೆ ಏನನ್ನ ಯಾರಿಗೆ ಏನನ್ನ ಬಳಸಿ ಕೊಡ್ತೀರಿ, ಹೇಗೆ ಕೊಡ್ತೀರಿ ಅನ್ನೋದೆಲ್ಲ ಮುಖ್ಯ ಆಗುತ್ತೆ. ಸಮೂಹ ಮಾಧ್ಯಮಗಳನ್ನು ಬಳಸಬೇಕು ಮತ್ತು ಸಾಮೂಹಿಕವಾಗಿ ವರ್ಗಾವಣೆ ಮಾಡೋದ್ರಲ್ಲಿ. ಮತ್ತು ಇನ್ನೊಂದು ಸಲ ಇದೆ, ಕೆಲವೊಂದು ಸಲ ಜ್ಞಾನವನ್ನು ನೀವು ವರ್ಗಾಯಿಸಬಾರ್ದು, ಸೂಕ್ತವಾದವರ ಮೂಲಕ ವರ್ಗಾಯಿಸಬೇಕು, ಅದು ಬಹಳ ಮುಖ್ಯ.
ಸಂಘದವರು ಅಂತ ಹೇಳಿದ್ರು. ನೀವು ಪಂಚಾಯತಿ, ನೀವು ಒಂದು ಸಂಘದಾಗ ಇರ್ತೀರಿ, ಈಸಿ ಇರ್ತದೆ. ಸಂಘದ ಎಲ್ಲ ಪ್ರತಿನಿಧಿಗಳಿಗೆ ಕಳಿಸ್ಬೇಕು. ಹಳ್ಳಿಯಲ್ಲಿ ಒಂದು ಹತ್ತು ಹದಿನೈದು ಸಂಘಗಳಿರ್ತಾವೆ, ಅವರನ್ನು ಸಾಧನವಾಗಿ ಬಳಸಿ ಉಳಿದವ್ರಿಗೆ ಮುಟ್ಟಿಸ್ಬೇಕು. ಹೌದಿಲ್ಲ? ಜ್ಞಾನವನ್ನು. ಮತ್ತೆ ಇನ್ನು ಕೆಲವರಿಗೆ ನಿಮ್ ನಿಮ್ಮದು ಅರ್ಥ ಆಗಲ್ಲ, ಯಾವುದೋ ಒಂದಷ್ಟು ವಿಡಿಯೋಗಳನ್ನ ಇಟ್ಕೋಬೇಕು. ನೀವು ನಮ್ಮಂಥವ್ರು ಮಾಡಿರ್ತೀವಿ ಅಥವಾ ಬೇರೆ ಸಾಕಷ್ಟು ಹೇಳ್ತೀವಲ್ಲ, ಅಂಥ ವಿಡಿಯೋಗಳ ಲಿಂಕ್ ಕಳಿಸ್ಬೇಕು. ಇದನ್ನ ನೋಡ್ರಪ್ಪ, ಅವ್ರಿಗೆ ಅದೇನಂತಾರಲ್ಲ, ಹಿತ್ತಲ ಗಿಡ ಮದ್ದಲ್ಲ, ಹೌದಲ್ಲ? ಅದಕ್ಕೆ ಅವರ ಮೂಲಕ ಹೇಳಿಸ್ಬೇಕು. ಅದಕ್ಕೆ ನಾವು ಇವತ್ತು ಕೃಷಿಯಲ್ಲಿ ಏನು ಮಾಡ್ತಾ ಇದೀವಿ, ಪ್ರಗತಿಪರ ರೈತರ ಮೂಲಕ, ಯಶಸ್ವಿ ರೈತರ ಮೂಲಕ ಹೇಳಿಸ್ತಾ ಇರ್ತೀವಿ. ಸೊ ಜ್ಞಾನ ವರ್ಗಾವಣೆಗೆ ಇವೆಲ್ಲ ಮಾಹಿತಿ. ಇನ್ನು ಕೆಲವೊಂದು ಮಾಹಿತಿ ಹೆಂಗಪ್ಪ ಅಂತ ಕೇಳಿದ್ರೆ, ಕೆಲವರು ಸರಳವಾಗಿ ನಂಬಲ್ಲ. ಈಗ ಹೇಳ್ತಿರ್ತಾರೆ, ಏ ಅಲ್ಲಿ ಬಿಜಾಪುರಕ್ಕೆ ಹೋಗಿದ್ದೆ, ಎಂಥ ಚಂದ ಕುರಿ ಸಾಕ್ಯಾಳ್ರಿ ಆ ಯಮ್ಮ, ಅವ್ರು ಅದಲ್ಲ ಯಾರೋ ಯಮ್ಮ ಹೆಸರು. ಅವಾಗ ಹೇಳ್ಬೇಕಾದ್ರೆ ನೀವು ನಂಬಲ್ಲ ಯಾರು, ಯಾಕಂದ್ರೆ ಪ್ರತ್ಯಕ್ಷ ಕಂಡ್ರು ಪ್ರಮಾಣೀಕರಿಸಿ ನೋಡುವ ಜಗತ್ತಿನಾಗ ಇದೀವಿ ನಾವು, ಹೌದು? ಹಂಗೆ ಅದಕ್ಕೆ ನೀವು ಅವಂಥದ್ರಾಗ ಏನು ಮಾಡಬೇಕು, ಫೀಲ್ಡ್ ವಿಸಿಟ್ ಅಂತ ಮಾಡ್ತಿರ್ತಾರೆ. ಅಂಥದ್ರಾಗ ಆ ಆಸಕ್ತಿ ರೈತರನ್ನ ಹುಡುಕಾಡಿ ಅಂತಹ ಒಂದು ಫೀಲ್ಡ್ ವಿಸಿಟ್ಸ್ಗಳಲ್ಲಿ ನೀವು ಸೂಕ್ತವಾದಂಥ ರೈತರನ್ನು ಕಳಿಸ್ಬೇಕು. ಇದೆಲ್ಲ ಜ್ಞಾನ ವರ್ಗಾವಣೆಗೆ ಇರುವಂತಹ ಸಾಧನಗಳು ಭಾಳಷ್ಟು ಇದಾವೆ. ಅದಕ್ಕೆ ನಾವು ವೈಯಕ್ತಿಕ ಸಾಧನಗಳು, ಸಮೂಹ ಸಾಧನಗಳು, ರೇಡಿಯೋ, ಟಿ ವಿ ಸಾಕಷ್ಟು ಇದಾವೆ. ಮತ್ತು ಕೆಲವು ಟಿ ವಿ ಕಾರ್ಯಕ್ರಮಗಳು ಬರ್ತಿರ್ತಾವೆ. ಜನರಿಗೆ ನೀವು ಆ ಟಿ ವಿ ಕಾರ್ಯಕ್ರಮವನ್ನು ಮುಟ್ಟಿಸಿದ್ರೆ ಸಾಕು, ನೀವೇನು ಹೇಳ್ಬೇಕಾಗಿಲ್ಲ, ಆ ಟಿ ವಿಯಾಗ ಹೇಳ್ತಿರ್ತಾರೆ, ಕೇಳ್ತಾರೆ. ಆದ್ರೆ ಅವರಿಗೆ ಟಿ ವಿ ಕಾರ್ಯಕ್ರಮ ಇರೋದನ್ನು ಕೊಡೋದು ಜ್ಞಾನ ನೀವು, ಸರಿನಾ? ಇದು ಜ್ಞಾನ. ಎರಡನೇ ವಿಷಯಕ್ಕೆ ಬರ್ತೀನಿ, ಕೌಶಲ್ಯ. ಕೌಶಲ್ಯವನ್ನ ಕೌಶಲ್ಯದ ವರ್ಗಾವಣೆಗೆ ಬಹಳ ಅಂದ್ರೆ ಕ ದನ ಸಾಕೋದೇನಿದೆಯಲ್ಲ, ನಾವು ತಿಳ್ಕೊಂಡಿದ್ದೀರಿ ಅತ್ಯಂತ ದಡ್ರು ಮಾಡೋದು, ಕೆಲಸಕ್ಕೆ ಬರದೇ ಇರೋರು ಮಾಡೋದು ಅಂತ ಭಾವಿಸಬಾರ್ಡಿ ಅಂತ. ಅಂದ್ರೆ ಬಿ ವಿ ಎಸ್ ಸಿ ಮಾಡಿದವಂಗೆ ದನ ಸಾಕೋದು ಚಾಲೆಂಜಿಂಗ್ ಟಾಸ್ಕ್ ಇದೆ. ಇವತ್ತಿರೋ ಲೇಬರ್ ಸಮಸ್ಯೆ, ಇವತ್ತಿರೋ ಮೇವಿನ ಸಮಸ್ಯೆ, ಇವತ್ತಿರೋ ಮೇಯಿಸೋಕೆ ಜಾಗದ ಸಮಸ್ಯೆ. ಅದಕ್ಕಾಗಿ ಪಶುಸಂಗೋಪನೆಯಲ್ಲಿ ಹಲವಾರು ಕೌಶಲ್ಯಗಳಿದಾವೆ. ಇನ್ನೊಂದು ಕಾರಣ ನಮ್ಮ ಹಳ್ಳಿಯಲ್ಲಿ ಯಾಕೆ ಮಾಡ್ತಾ ಇದ್ದಾರೆ ಅಂತಂದ್ರೆ ಹೇಳಿ, ಯಾಕಂದ್ರೆ ಆ ಕೌಶಲ್ಯಗಳು ನಶಿಸಿ ಹೋಗ್ತಾ ಇದೆ. ಆ ಕೌಶಲ್ಯ ಇರೋರನ್ನ ಐಡೆಂಟಿಫೈ ಮಾಡಿ, ಇಷ್ಟೇ ಅಲ್ಲ, ನೀವು ಇವನ್ ದೊಡ್ಡ ದೊಡ್ಡ ಫಾರ್ಮ್ಗಳಿಗೆ ಇವತ್ತು ಹಿಂಡೋರ್ನ ಹುಡುಕಾಡೋದಕ್ಕೆ ಆಗ್ಲಾರ್ದೆ ಬಿಹಾರದಿಂದ ಬರ್ತಾ ಇಲ್ಲ. ಲೇಬರ್ ಇಲ್ಲ ಅನ್ನೋದು ಒಂದು ಮೌ ಆಯಾಮವಾದರೆ, ಆ ಲೇಬರಿಗೆ ಕೌಶಲ್ಯ ಇಲ್ಲ ಅನ್ನೋದು ಇನ್ನೊಂದು ಆಯಾಮ. ಸೊ ಈ ಪಶುಸಂಗೋಪನೆಯಲ್ಲಿ ಹಲವಾರು ಕೌಶಲ್ಯಗಳಿರ್ತವೆ. ಈ ಕೃತಕ ಗರ್ಭಧಾರಣೆ ಮಾಡೋದು ಒಂದು ಕೌಶಲ್ಯ, ಅದನ್ನು ರೈತರಿಗೆ ಕೆಲಸ ಅಲ್ಲ, ಸಾಮಾನ್ಯವಾಗಿ ಎ I ಕೊಡ್ತಾರೆ, ಸಿ I ಕೊಡ್ತಾರೆ.
ಸರ್, ಒಂದು ಸ್ವಲ್ಪ ಇಡ್ರಿ, meeting ಮಾಡೋ.
ಸೊ ಈ ರೀತಿಯಾಗಿ ಕೌಶಲ್ಯ ವರ್ಗಾವಣೆ ಮಾಡಬೇಕಾದ್ರೆ ನೀವು ಗಮನಿಸಬೇಕಾದಂತಹ ವಿಷಯಗಳು ಏನಪ್ಪಾ ಅಂತ ಕೇಳಿದ್ರೆ, ಕೌಶಲ್ಯವನ್ನ ಕೌಶಲ್ಯವನ್ನ ಯಾರಿಗಾದರೂ ವರ್ಗಾಯಿಸಬೇಕಾದ್ರೆ ಒಂದನೇದ್ದಂತೂ ಯಾರಿಗೆ ಕೊಡ್ತಾ ಇದೀವಿ ಅನ್ನೋದು ಗೊತ್ತಿಲ್ಲ.
ಯಾತಕ್ಕೆ ಕೊಡ್ತಾ ಇದೀವಿ ಅನ್ನೋದು ಗೊತ್ತಿಲ್ಲ. ಮೂರನೇದು ಏನಂದ್ರೆ, ಆ ಕೌಶಲ್ಯವನ್ನ ನೀವು ಸರಿಯಾಗಿ ಗೊತ್ತಿದ್ದು, ನಾ ಹೇಳ್ತಾ ಇದ್ದೀನಿ ಕೇಳ್ಕೊಳ್ರಿ, ಯಾರು ಸರಿಯಾಗಿ ಹಾಲು ಹಿಂಡಕ್ ಬರ್ತದೆ, ಯಾರು ಸರಿಯಾಗಿ ಸಗಣಿ ತೆಗಿಯಕ್ ಬರ್ತದೆ, ಶೆಡ್ಡನ್ನು ಸ್ವಚ್ಛ ಇಡಕ್ ಬರ್ತದೆ, ಅವ್ರು ಮಾತ್ರ ಯಶಸ್ವಿ ಹೈನುಗಾರರಾಗ್ತಾರೆ, ಮಾಡಿಸೋರಲ್ಲ. ಅದೇ ರೀತಿ ನೀವು ಯಾವ್ದಾದ್ರು ಕೌಶಲ್ಯ ವರ್ಗಾಯಿಸ್ಬೇಕಾದ್ರೆ ನಿಮಗೆ ಗೊತ್ತಿರ್ಬೇಕು. ಕೌಶಲ್ಯವನ್ನು ವರ್ಗಾಯಿಸ್ಬೇಕಾದ್ರೆ ಕೌಶಲ್ಯವನ್ನ ನೀವು ಡಿವೈಡ್ ಮಾಡ್ಕೋಬೇಕು ನಿಮ್ಮ ಅನುಕೂಲಕ್ಕೆ ತಕ್ಕಂಗೆ, ಸ್ಟೆಪ್ ಬೈ ಸ್ಟೆಪ್ ಅಂತ. ಈಗ ಹಾಲು ಹಿಂಡೋದ್ರ ಬಗ್ಗೆ ತಗೊಂಡ್ರೆ, ಹಾಲು ಹಿಂಡೋದ್ರ ಬಗ್ಗೆ ಪಾತ್ರೆಗಳನ್ನ ಸ್ವಚ್ಛ ಮಾಡಬೇಕು. ಆಮೇಲೆ ಫುಲ್ ಹ್ಯಾಂಡ್ ಮಿಲ್ಕಿಂಗ್ ಅಂದ್ರೆ ಏನು, ಎರಡು ಥರದ ಹಾಲು ಹಿಂಡೋದ್ರಲ್ಲಿ ಪದ್ಧತಿಗಳದಾವ. ಈ ಥರ ಎರಡು ಬಟ್ಲೆ ಹಿಂಡಬಾರ್ದು, ಮತ್ತು ಉಗುರನ್ನ ಹಿಂಗೆ ಮಡಿಚಿ ಹಿಂಡಬಾರ್ದು, ಗಾಯ ಆಗತ್ತೆ. ಸೊ ಫುಲ್ ಹ್ಯಾಂಡ್ ಮಿಲ್ಕಿಂಗು ಮತ್ತು ಸ್ಟ್ರಿಪ್ ಮೆಥಡ್ ಮಿಲ್ಕಿಂಗ್ ಅಂತ ಕರಿತೀವಿ ನಾವು. ಅವುಗಳನ್ನು ಯಾವ ರೀತಿ ಮಾಡಬೇಕು, ಹೋಗಿ ಮೊದಲು ಕೆಚ್ಚಲನ್ನು ತೊಳಿಬೇಕು, ಇವೆಲ್ಲ ಈ ರೀತಿ ಡಿವೈಡ್ ಮಾಡ್ಕೋಬೇಕಂತ ಹೇಳ್ತಾ ಇದ್ದೀನಿ ನಾನು ಒಟ್ಟಾರೆ ಕೌಶಲ್ಯ. ಅಥವಾ ಗಾಯದ ಒಂದು ಗಾಯ ಸ್ವಚ್ಛಗೊಳಿಸೋದು ಹೆಂಗೆ, ಆ ಕೌಶಲ್ಯವನ್ನು ರೈತರಿಗೆ ವರ್ಗಾವಣೆ ಮಾಡೋದು. ಈ ರೀತಿಯಾಗಿ ಅವಶ್ಯ ಕೌಶಲ್ಯಗಳನ್ನು ವರ್ಗಾವಣೆ ಮಾಡಬೇಕಾದ್ರೆ ಈ ಎಲ್ಲ ವಿಚಾರಗಳನ್ನು ನೀವು ಗಮನದಲ್ಲಿ ಇಟ್ಕೊಳ್ಳಿ. ಮೂರನೇ, ಇದು ಮನೋಭಾವ. ಇದು ಒಂದು ದೊಡ್ಡ ಚಾಲೆಂಜಿಂಗ್ ಟಾಸ್ಕ್. ಆದರೆ ದುರ್ದೈವವಶಾತ್ ಈ ಉತ್ಪಾದಕತೆ ಹೆಚ್ಚು ಮಾಡೋ ಈ ಎಲ್ಲ ಹತ್ತು ಲೀಟರ್ ಕೊಡುವಂಥ ಹಸುವನ್ನು ಸಂಶೋಧನೆ ಮಾಡಿದ್ದಾರೆ, ಬಂದಿದ್ದಾವೆ, ಇದಾವೆ, ಎಲ್ಲ ಇದೆ. ಇಷ್ಟೆಲ್ಲ ತಂತ್ರಜ್ಞಾನದ ಮಧ್ಯದಲ್ಲಿಯೂ ಸಹಿತ ನಾನು ಹೇಳ್ಬೇಕಂತ, ಇವತ್ತು ನಾವು ಹಳ್ಳಿಯಲ್ಲಿ ನೋಡಿದ್ರೆ ದನಗಳ ಸಂಖ್ಯೆ ಬಹಳ ಕಡಿಮೆ. ಇದರ ಅರ್ಥ ಏನಂತ ಕೇಳಿದ್ರೆ ಪಶುಪಾಲನೆಯಿಂದ ವಿಮುಖರಾಗ್ತಾ ಇದ್ದಾರೆ. ಯಾವುದೇ ಒಂದು ವೃತ್ತಿಯಿಂದ, ಯಾವುದೇ ಒಂದು ಆದಾಯದ ಚಟುವಟಿಕೆಯಿಂದ ವಿಮುಖರಾಗೋದು ಯಾವಾಗ ಹೇಳ್ರಿ, ನಮಗೆ ಅದರ ಬಗ್ಗೆ ಅಸಡ್ಡೆ ಬಂದಾಗ, ಅದರ ಬಗ್ಗೆ ಸರಿಯಾದ ಮನೋಭಾವ ಇದ್ದಾಗ. ಇದು ಸಹಜ ಮನೋಭಾವ. ಎಲ್ರೂ, ಎಲ್ಲ ತಂದೆ ತಾಯಿಗೂ ತಮ್ಮ ಮಗ ಶಾಲೆ ಕಲಿಬೇಕು, ನೌಕರಿ ಮಾಡ್ಬೇಕು ಅನ್ನೋದು ಇರುತ್ತೆ, ಅದು ಸಹಜ. ಆದರೆ ಎಲ್ಲರೂ ಅದನ್ನೇ ಮಾಡಿಬಿಟ್ರೆ ಮಾಡೋರೇನು ಊಟ? ಅದಕ್ಕಾಗಿ ಮಹಿಳೆಯರಿಂದಲೇ ಮಾಡಿದರೆ ದಂಡಿಗೆ ಹತ್ತೀವಿ ಅಂತ ನಿಮ್ಮನ್ನು ತಗೊಂಡಿದ್ದಾರೆ. ನಮ್ಮ ಮನೋಭಾವ ಇವತ್ತು ಹೈನುಗಾರಿಕೆ ಕೃಷಿ ಮಾಡಬಾರ್ದು, ಕೃಷಿ ಅಂದರೆ ಹಾಳಾಗೋದು, ಕೃಷಿ ಅಂದರೆ ಲಾಭ ಇಲ್ಲ, ಹೈನುಗಾರಿಕೆ ಅಂತಂತಂದ್ರೆ ಕಷ್ಟದ ಕೆಲಸ, ಇದೆಲ್ಲ ಋಣಾತ್ಮಕವಾದಂಥ ಮನೋಭಾವ ಇದೆ.
ಕೃಷಿ ಕೃಷಿ ಹಂಗೆ ಅದಲ್ಲ ಸರ್.
ಹೌದಲ್ರಿ?
ಮಳೆಗಾಲನೇ ಇಲ್ಲ, ಎಲ್ಲ ರೈತರಿಗೆ
ಅಲ್ಲ, ಅದೇ ಮಳೆ ಇಲ್ಲ, ಲೇಬರ್ ಇಲ್ಲ, ಇಲ್ಲಗಳನ್ನೇ ಬಹಳ ಇದಾವೆ.
ಹಾಂ.
ಆದ್ರೆ ಇಲ್ಲಗಳು ಅಂತಂದ್ರೆ ಹಾಲು ಇಲ್ಲ ಆಗಿಬಿಡ್ತದೆ. ಆ ಹಾಲು ಬರಬೇಕು ಅಂತಂದ್ರೆ ನೀವು ಆ ಮನೋಭಾವವನ್ನ ಧನಾತ್ಮಕವಾಗಿ ಪರಿಗಣಿಸಬೇಕಾಗಿದೆ. ಮನೋಭಾವದ ಬದಲಾವಣೆ ಬಹಳ ಮುಖ್ಯ. ಅದೇ ಶಿಕ್ಷಣದ ಉದ್ದೇಶ ಕೂಡ. ಸೊ ನೀವು ನೀಡಬೇಕಾದಂತಹ ಶಿಕ್ಷಣ ಜ್ಞಾನ ಕೌಶಲ್ಯದ ಜೊತೆಗೆ ಧನಾತ್ಮಕವಾದಂತಹ ಮನೋಭಾವವನ್ನ ಹೆಚ್ಚಿಸುವಂತಾಗಬೇಕು.
ಈ ಧನಾತ್ಮಕವಾದ ಮನೋಭಾವವನ್ನು ಹೆಚ್ಚಿಸಬೇಕಾದ್ರೆ ಮೊದಲು ನಮಗೆ ಧನಾತ್ಮಕವಾದಂಥ ಮನೋಭಾವ ಇರಬೇಕು. ಅದಕ್ಕೆ ನೀವು ಸಹಿತ ಆ ರೀತಿಯಾದಂಥ ನಮಗೆ ಒಳ್ಳೆಯ ಮನೋಭಾವ ಒಂದು ವಿಷಯದ ಬಗ್ಗೆ ಇರಲಿಲ್ಲ ಅಂತ ತಿಳ್ಕೊಳ್ಳಿ, ಇಲ್ಲ ಅಂದ್ರೆ ಆಗಲ್ಲ ಅಲ್ವಾ? ಆ ರೀತಿಯ ನೀವು ಮೊದಲು ಪಶುಸಂಗೋಪನೆ ಬಗ್ಗೆ, ಹೈನುಗಾರಿಕೆಯ ಬಗ್ಗೆ, ಕುರಿ ಸಾಕಾಣಿಕೆ ಬಗ್ಗೆ, ಗ್ರಾಮೀಣ ಬದುಕಿನ ಬಗ್ಗೆ ಧನಾತ್ಮಕವಾದಂತಹ ಮನೋಭಾವವನ್ನು ರೂಢಿಸ್ಕೋಬೇಕು. ಇದನ್ನು ರೂಢಿಸ್ಕೋಬೇಕಾದ್ರೆ ವಿಶಾಲವಾದ ಜ್ಞಾನವನ್ನ, ಯಶಸ್ವಿ ಕಥೆಗಳನ್ನ, ಸಕ್ಸಸ್ ಸ್ಟೋರೀಸ್ ನೋಡಬೇಕು, ಅಲ್ಲಲ್ಲಿ ಜ್ಞಾನವನ್ನು ಪಡಿಬೇಕು, ಓದಬೇಕು. ಕನ್ನಡದಲ್ಲೂ ಸಾಕಷ್ಟು ಪುಸ್ತಕಗಳಿದಾವೆ ಇವಾಗ. ಯಶಸ್ವಿ ಪಶುಸಂಗೋಪನೆ ಮಾಡೋರು ಸಿಗ್ತಾರೆ, ಯಶಸ್ವಿ ಹೈನುಗಾರಿಕೆ ಮಾಡೋರು ಸಿಗ್ತಾರೆ. ನೀವು ಸಹಿತ ಬರೀ ಅದೇನೋ ಒಂದು ಸಾವಿರ, ಎರಡು ಸಾವಿರ, ಮೂರು ಸಾವಿರ ಕೊಡ್ತಾರೆ ಅಂತ ಕೆಲಸ ಮಾಡಬೇಡ್ರಿ. ಮನೋಭಾವನ ಬದಲಿಸ್ಕೊಂಡು ಕೆಲಸ ಮಾಡಿ ಅಲ್ವಾ? ಮೂರು ಸಾವಿರ ನಿಮ್ಗೆ ಎಲ್ಲಾದರೂ ಸಿಗ್ತಿತ್ತು, ಆದರೆ ಮನೋಭಾವನ ನಿಮ್ಮದು. ಇದಕ್ಕೆ ಈ ವೃತ್ತಿಯ ಬಗ್ಗೆ ಮೊದಲು ನಿಮ್ಮ ಮನೋಭಾವ ಬದಲಾವಣೆ ಆಗಬೇಕು, ಆಮೇಲೆ ರೈತರ ಮನೋಭಾವ. ಅದಕ್ಕಾಗಿ ನಿಮ್ಮ ಮಾತು ಧನಾತ್ಮಕವಾಗಿರಬೇಕು, ನಿಮ್ಮ ಕೃತಿ ಧನಾತ್ಮಕವಾಗಿರಬೇಕು, ನೀವು ನೀಡುತ್ತಿರುವ ಜ್ಞಾನ ಧನಾತ್ಮಕವಾಗಿರಬೇಕು. ಆಗ ಮಾತ್ರ ಎದುರಿಗಿರುವವರ ಮನೋಭಾವವನ್ನು ಬದಲಿಸಬೇಕು. ಒಂದು ಕಮಲದ ಹೂವಿನ ಕಥೆ ಹೇಳಿ ಮನೋಭಾವವನ್ನು ಬದಲಿಸ್ತೀವಿ ಸಿದ್ದೇಶ್ವರ ಶ್ರೀ. ಅದಕ್ಕೆ ನೀವು ಆ ಕೌಶಲ್ಯವನ್ನು ಬೆಳೆಸು, ಅದು ಕೌಶಲ್ಯ. ಮತ್ತೊಬ್ಬರಿಗೆ ಜ್ಞಾನ ವರ್ಗಾವಣೆ ಮಾಡೋದು ಒಂದು ಕೌಶಲ್ಯ, ಆ ಮನೋಭಾವ ಪರಿವರ್ತನೆಯೂ ಒಂದು ಕೌಶಲ್ಯ. ಅದನ್ನು ನೀವು ರೂಢಿಸ್ಕೊಳ್ಬೇಕು. ಧನಾತ್ಮಕವಾದಂಥ ಮನೋಭಾವ, ಧನಾತ್ಮಕವಾದ ಮನೋಭಾವ ಬರೆಸ್ಬೇಕಾದ್ರೆ ರೈತರಲ್ಲಿ ಕೇವಲ ನೀವು ಕತೆ ಹೇಳೋದ್ರಿಂದ, ಕೇವಲ ಯಾವ್ದಾರ ಈಗ ಯಾರು ನಂಬಲ್ಲ, ಅಲ್ಲಿ ಅವ ಹಂಗೆ ಮಾಡ್ಯಾನ, ಇಲ್ಲಿ ಇವ ಹಿಂಗೆ ಮಾಡ್ಯಾನ, ಯಾರು. ಸೊ ನೀವು ಪ್ರಾಯೋಗಿಕವಾಗಿ ಜ್ಞಾನವನ್ನು ಹೇಳಿದಾಗ, ಕೌಶಲ್ಯವನ್ನು ತೋರಿಸಿದಾಗ, ಕ್ಷೇತ್ರ ಭೇಟಿಗಳನ್ನು ಆಯೋಜಿಸಿದಾಗ ಇದು ಸಾಧ್ಯವಾಗ್ತದೆ. ಮತ್ತು ಕೆಲವೊಂದು ಇರ್ತಾವ್ರಿ, ಒಬ್ಬೊಬ್ರು ಹಳ್ಳಿಯಾಗಿರ್ತಾರೆ, ತೆರೆ ಮನೆಯ ಕಾಯಿಗಳು ಇರ್ತಾವೆ ಹಳ್ಳ್ಯಾಗ. ನೀವೇನು ಕ್ಷೇತ್ರ ಭೇಟಿ ಮಾಡ್ಬೇಕಂದ್ರೆ ಕೆ ವಿ ಕೆಕ್ ಹೋಗ್ಬೇಕು, ಮತ್ತೆಲ್ಲೋ ಇಲ್ಲಿ ನಾವು ಧಾರವಾಡದಾಗ ಹೇಳ್ತೇವೆ ವಿನಯ್ ಕುಲಕರ್ಣಿ ಫಾರ್ಮ್ ದೊಡ್ಡದದ, ನೂರು ದನ ಸಾಕ್ತಾರೆ ಹೋಗ್ಬೇಕಂತಿಲ್ಲ. ಒಬ್ರು ಯಾರು ನಿಮ್ಮ ಹಳ್ಳ್ಯಾಗೆ ಇರ್ತಾರೆ, ಎರಡು ಹಳ್ಳ್ಯಾಗ. ಅದಕ್ಕೆ ನಮ್ಮ ಹಳ್ಳಿಗಳಲ್ಲಿ ನಾನು ನೋಡ್ತಿರ್ತೇನೆ, ಇನ್ನೂ ಕೆಲವೊಬ್ರು ನಾನು ಯಾವಾಗ ಡಾಕ್ಟರ್ ಆಗಾಗಿ ಏನು ಸಾಕ್ತಿದ್ರು ಅಷ್ಟೇ ಕೌಶಲ್ಯದಿಂದ ದನಗಳನ್ನು ಸಾಕ್ತಾರೆ. ಪಾಪ ಅದಕ್ಕೊಂದು ಅದು ಕರು ಹಾಕಲ್ಲ ಅಂದ್ರೆ ಎಷ್ಟು ಚಿಂತಾಕ್ರಾಂತರಾಗಿರ್ತಾರೆ, ಆಸಕ್ತಿ ಇರಲ್ಲ. ಅಂಥ ರೈತರನ್ನು ತೋರಿಸಿ ಮನೋಭಾವ ಬದಲಿಸ್ಬೇಕು. ಆ ರೈತರನ್ನು ಐಡೆಂಟಿಫೈ ಮಾಡೋದು ನಿಮ್ಮ ಜವಾಬ್ದಾರಿ. ಹಳ್ಳಿಯಲ್ಲಿ ಅಥವಾ ಸುತ್ತಮುತ್ತಲ ಹಳ್ಳಿಯಲ್ಲಿ ಒಂದು ಏಳೆಂಟು ಹತ್ತು ಜನ ಐಡಿಯಲ್ ರೈತರು ಅಂತ ಹುಡುಕಾಡಿ ಒಂದು ಕೆಲಸಕ್ಕಪ್ಪ ಅಂದ್ರೆ ಇದನ್ನ ಆ ರೈತನ ಹತ್ರ ಹೋಗು, ಅವ್ನು ನೋಡಿ ಕಲಿ ಅಂತ ಹೇಳಿ, ಆವಾಗ ಅವರು ಮನೋಭಾವದ ಬದಲಾವಣೆ ಸಾಧ್ಯವಾಗುತ್ತದೆ. ಇದರ ಮೂಲಕ ನೀಡ್ತೀರಿ, ಯಾರಿಗೆ ನೀಡ್ತೀರಿ, ಆ ಕೌಶಲ್ಯವನ್ನ ಎಷ್ಟು ಚೆನ್ನಾಗಿ ವರ್ಗಾಯಿಸ್ತೀರಿ ಅನ್ನೋದು ಈ ಎರಡನ್ನೂ ಯಶಸ್ವಿಯಾಗಿ ಈ ಎರಡರ ಫಲಿತಾಂಶವನ್ನು ನೀವು ನೋಡಬೇಕಾದ್ರೆ ಮೊದಲು ನಿಮ್ಮ ಮನೋಭಾವವನ್ನು ಧನಾತ್ಮಕವಾಗಿಸಿಕೊಳ್ಳಿ. ಆಮೇಲೆ ರೈತರ ಮನೋಭಾವವನ್ನು ಪಶುಸಂಗೋಪನೆಯೆಡೆಗೆ, ಕೃಷಿಯೆಡೆಗೆ, ಗ್ರಾಮೀಣ ಬದುಕಿನೆಡೆಗೆ, ಗ್ರಾಮೀಣ ಬದುಕಿನಲ್ಲಿರುವ ಸೌಂದರ್ಯತೆಯೆಡೆಗೆ, ಗ್ರಾಮೀಣ ಬದುಕಿನಲ್ಲಿರುವ ಆನಂದತೆಯೆಡೆಗೆ ನೀವು ಅವರ ಮನೋಭಾವವನ್ನು ಬದಲಿಸಿದಲ್ಲಿ ನೀವು ಯಶಸ್ವಿ ಪಶುಸಖಿಯರಾಗ್ತೀರಿ ಅನ್ನೋ ಮಾತನ್ನು ನಾನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.
ಪಶುವೈದ್ಯವಾಣಿ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.